ಎಸ್ಎಸ್ಎಲ್ಸಿ ಪರೀಕ್ಷೆ ಫಲಿತಾಂಶ ಪ್ರಕಟವಾಗಿದ್ದು, ಸಿದ್ದಾಪುರ ತಾಲೂಕು ಶೇ.97.61 ಅಂಕ ಗಳಿಸುವ ಮೂಲಕ ರಾಜ್ಯದಲ್ಲಿ ಸಾಧನೆ ತೋರಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂಎಚ್ ನಾಯ್ಕ್ ತಿಳಿಸಿದ್ದಾರೆ.
ಎಂಎಚ್ ನಾಯ್ಕ್ ಬಿಇಒ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಈ ಕುರಿತು ಮಾಹಿತಿ ನೀಡಿದರು. ತಾಲೂಕಿನಲ್ಲಿ ಒಟ್ಟು 33 ಪ್ರೌಢಶಾಲೆಗಳಿಂದ 1215 ವಿದ್ಯಾರ್ಥಿಗಳು ಪರೀಕ್ಷೆ ಬರೆದು, ಇದರಲ್ಲಿ 1186 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಇದರಲ್ಲಿ 99.18% ಹೆಣ್ಣು ಮಕ್ಕಳು, 96.1% ಗಂಡು ಮಕ್ಕಳು ಉತ್ತೀರ್ಣರಾಗಿದ್ದಾರೆ ಎಂದು ಹೇಳಿದರು.
ಒಟ್ಟು ನಮ್ಮ ತಾಲೂಕಲ್ಲಿ 1215 ಜನ ವಿದ್ಯಾರ್ಥಿಗಳು ಪರೀಕ್ಷೆಗೆ ಕೂತಿದ್ರು. ಅದರಲ್ಲಿ 1186 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. 29 ವಿದ್ಯಾರ್ಥಿಗಳು ಫೇಲ್ ಆಗಿದ್ದಾರೆ. ನಮ್ಮ ತಾಲೂಕಿನ ಫಲಿತಾಂಶ 97.61 ಆಗಿದೆ. ಕಳೆದ ಸಾರಿ ಇದು 95.88 ಇತ್ತು. ಈ ಸಾರಿ 97.61. ಕಳೆದ ಸಾರಿ 95.88 ಇತ್ತು. ಈ ಸಾರಿ 97.61 ಆಗಿದೆ. ಅದರಲ್ಲಿ 1.73ರಷ್ಟು ಫಲಿತಾಂಶ ಹೆಚ್ಚಾಗಿದೆ. ಹಾಗೂ ಎರಡು ಜನ ಗಂಡು ಮಕ್ಕಳು ಪರೀಕ್ಷೆಗೆ ಕೂತಿದ್ರು. ಅದರಲ್ಲಿ 578 ಗಂಡು ಮಕ್ಕಳು ಪಾಸ್ ಆಗಿದ್ದಾರೆ, 24 ಗಂಡು ಮಕ್ಕಳು ಫೇಲ್ ಆಗಿದ್ದಾರೆ. ಹಾಗೆಯೇ 613 ಹೆಣ್ಣು ಮಕ್ಕಳು ಪರೀಕ್ಷೆ ಕೂತಿದ್ರು. ಅದರಲ್ಲಿ 608 ಜನ ಪಾಸ್ ಆಗಿದ್ದಾರೆ, ಐದು ಜನ ಮಕ್ಕಳು ಫೇಲ್ ಆಗಿದ್ದಾರೆ. ಹೀಗೆ ಗಂಡು ಮಕ್ಕಳ ಫಲಿತಾಂಶ 96.01 ಆದರೆ, ಹೆಣ್ಣು ಮಕ್ಕಳ ಫಲಿತಾಂಶ 99.18 ಆಗಿದೆ.
ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಕವಚೂರು ವಿದ್ಯಾರ್ಥಿನಿ ವರ್ಷಾ ಮಡ್ಲೂರು 621 ಹಾಗೂ ಲಿಟಲ್ ಫ್ಲವರ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಸಿದ್ದಾಪುರ ವಿದ್ಯಾರ್ಥಿನಿ ನಾಗಶ್ರೀ ಆರ್ನಾಯ್ಕ್ 621 ಅಂಕ ಪಡೆದು ತಾಲೂಕಿಗೆ ಪ್ರಥಮ ಹಾಗೂ ರಾಜ್ಯದಲ್ಲಿ ಐದನೇ ರ್ಯಾಂಕ್ ಬಂದಿದ್ದಾರೆ. ಪ್ರಶಾಂತಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ದಿಶಾ ಶಾನ್ಬಾಗ್ 618 ಅಂಕ ಪಡೆದು ರಾಜ್ಯಕ್ಕೆ ಎಂಟನೇ ರ್ಯಾಂಕ್, ಸರ್ಕಾರಿ ಪ್ರೌಢಶಾಲೆ ನಾಣೆಕಟ್ಟಾದ ಎನ್ಎಸ್ ಸಾಧನಾ 617 ಅಂಕ ಪಡೆದು ರಾಜ್ಯಕ್ಕೆ ಒಂಬತ್ತನೇ ರ್ಯಾಂಕ್ ಹಾಗೂ ಎಂಜಿಸಿಎಂ ಪ್ರೌಢಶಾಲೆ ಬಿದ್ರಕಾನ್ ವಿದ್ಯಾರ್ಥಿನಿ ಸಿಂಚನಾ ಎಂ ಹೆಗಡೆ 616 ಅಂಕ ಪಡೆದು ರಾಜ್ಯಕ್ಕೆ 10ನೇ ರ್ಯಾಂಕ್ ಗಳಿಸಿ ಸಾಧನೆ ಮಾಡಿದ್ದಾರೆ. ತಾಲೂಕಿನ 33 ಪ್ರೌಢಶಾಲೆಗಳಲ್ಲಿ 20 ಪ್ರೌಢಶಾಲೆಯಲ್ಲಿ 100ಕ್ಕೆ 100 ಫಲಿತಾಂಶ ಬಂದಿದೆ ಎಂದರು.
ಒಟ್ಟು ತಾಲೂಕಿನ ಫಲಿತಾಂಶ 97.61ರಷ್ಟು ಆಗಿದೆ. ಇಲ್ಲಿ ತಾಲೂಕಿಗೆ ಐದು ರ್ಯಾಂಕುಗಳು ಕೂಡ ಬಂದಿದ್ದಾವೆ. ಅದರಲ್ಲಿ ಎರಡು ರ್ಯಾಂಕುಗಳು ಒಂದೇ ಅಂಕವನ್ನು ಪಡ್ಕೊಂಡಿದ್ದಾರೆ. 621 ಅಂಕವನ್ನು ಪಡ್ಕೊಂಡಂತ ವರ್ಷ ಮೊಡ್ಲೂರು, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಕಾವಂಚೂರು, ಇವಳು 621 ಅಂಕವನ್ನು ಪಡ್ಕೊಂಡಿದ್ದಾಳೆ. ಹಾಗೆಯೇ ನಾಗಶ್ರೀ ಆರ್, ಲಿಟಲ್ ಫ್ಲವರ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಇವಳು 621 ಅಂಕವನ್ನು ಪಡ್ಕೊಂಡು ನಮ್ಮ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಎರಡು ಜನ ಪಡ್ಕೊಂಡಿದ್ದಾರೆ. ರಾಜ್ಯಕ್ಕೆ ಐದನೇ ರ್ಯಾಂಕನ್ನು ಇವರೆರಡು ಜನ ಬಂದಿದ್ದಾರೆ. ಹಾಗೆಯೇ ದಿಶಾ ಶಾನ್ಬಾಗ್, ಪ್ರಶಾಂತಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ, ಇವಳು 618 ಅಂಕವನ್ನು ಪಡ್ಕೊಂಡು ನಮ್ಮ ತಾಲೂಕಿಗೆ ದ್ವಿತೀಯ ಸ್ಥಾನವನ್ನು, ರಾಜ್ಯಕ್ಕೆ ಎಂಟನೇ ರ್ಯಾಂಕನ್ನು ಪಡ್ಕೊಂಡಿದ್ದಾರೆ. ಎನ್.ಎಸ್. ಸಾಧನ, ಸರ್ಕಾರಿ ಪ್ರೌಢಶಾಲೆ ನಾಣಿಕಟ್ಟ, ಇವಳು 617 ಅಂಕವನ್ನು ಪಡ್ಕೊಂಡು ನಮ್ಮ ತಾಲೂಕಿಗೆ ಮೂರನೇ ಸ್ಥಾನವನ್ನು, ರಾಜ್ಯಕ್ಕೆ ಒಂಬತ್ತನೇ ಸ್ಥಾನವನ್ನು ಪಡ್ಕೊಂಡಿದ್ದಾರೆ.
ಸಾಧನೆ ಮಾಡಲು ಶಿಕ್ಷಕರ ಮಾರ್ಗದರ್ಶನ, ಪಾಲಕರ, ಪೋಷಕರ, ಎಸ್ಡಿಎಂಸಿಯವರ ಸಹಕಾರದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ವೇಳೆ ಶಿಕ್ಷಣ ಇಲಾಖೆ ಅಧಿಕಾರಿಗಳಾದ ಚೈತನ್ಯ ಕುಮಾರ್, ಎಂವಿ ನಾಯ್ಕ್ ಹಾಗೂ ಮಹೇಶ್ ಹೆಗಡೆ ಮೊದಲಾದವರು ಉಪಸ್ಥಿತರಿದ್ದರು. ದಿವಾಕರ್ ನಾಯ್ಕ್, Nudisiri News, Siddapura.